Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಾಧನೆಗೆ ಹೊರಡುವಾಗ ಸಂಬಂಧಗಳ ಸಹವಾಸವೇ ಬೇಡ. ಏನಾರು ನಾವು ಸಾಧನೆ ಮಾಡಬೇಕು ಅಂತ ಹೊರಟಾಗ ಸಂಬಂಧ ಕಟ್ಕೊಂಡು ಹೋಗಬೇಡ. ಸೋತರೂ ಸರಿಯೇ, ಏಕಾಂಗಿಯಾಗಿಯೇ ಹೋರಾಡು. ಆದರೆ ಸಂಬಂಧ ಕಟ್ಕೊಂಡು ಮಾತ್ರ ಹೋದರೆ ನೀನು ಉದ್ಧಾರ ಆಗಲ್ಲ ಅಂತ ನಾನೆಲ್ಲ ಹೇಳಿರೋದು, ಹಿಂದಿನವರು ಹೇಳಿರೋದು. ಏಕಾಂಗಿಯಾಗಿ ಹೋರಾಡು, ನೀನು ಗೆದ್ದೇ ಗೆಲ್ತೀಯಾ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ನವಗ್ರಹಗಳಲ್ಲಿ ರಾಹು ಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ರಾಹು ಗ್ರಹಕ್ಕೆ ಧಾನ್ಯ ಉದ್ದು. ನವಗ್ರಹಗಳಲ್ಲಿ ಎಂಟನೇ ಗ್ರಹ ರಾಹು. ಈ ಗ್ರಹದ ಅಸ್ತಿತ್ವ ಹಾಗೂ ಅದರ ಬಗ್ಗೆ ಪುರಾತನ ಗ್ರಂಥಗಳಲ್ಲಿಯೂ ಉಲ್ಲೇಖವಿದೆ. ರಾಹುವಿನ ಬಣ್ಣ ನೀಲಿ. ಪ್ರಿಯವಾದ ಧಾನ್ಯ ಉದ್ದು. ನವಗ್ರಹ ಮಂಡಲವನ್ನು ಸ್ಥಾಪನೆ ಮಾಡುವಾಗ ಉದ್ದು ಅನ್ನು ನೈಋತ್ಯ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಬೇಕು. ಆಯಿತಾ? ಶನಿಗ್ರಹದು ಪಶ್ಚಿಮಕ್ಕೆ ಮಾಡಬೇಕು, ಉದ್ದುನ ನೈಋತ್ಯ ದಿಕ್ಕಿನಲ್ಲಿ ಸ್ಥಾಪನೆ ನಾವು ಮಾಡಬೇಕು. ಯಾವ ರಾಶಿಯಲ್ಲಿ ರಾಹು ಪಾಪಗ್ರಹವಾಗಿದ್ದರೆ ಅಂಥವರಿಗೆ ಕಳ್ಳತನ ಆಗಿ ನಷ್ಟ, ಋಣಾದಿ ಆರೋಗ್ಯ ಹಾನಿ ಹಾಗೂ ಅಧಿಕಾರಿಗಳಿಂದ ವೈರತ್ವ, ನೆಂಟರಿಷ್ಟರು ಹಾಗೂ ಬಂಧುಗಳಿಂದ ಜಗಳ, ಹೆಂಡತಿಯೊಂದಿಗೆ ವಿರಸ, ಮಕ್ಕಳೊಂದಿಗೆ ಮನಸ್ತಾಪ ಇತ್ಯಾದಿ ತೊಂದರೆಗಳು ನೀಡುತ್ತಾನೆ. ನೋಡಿ, ಇವೆಲ್ಲ ಯಾರ್ಯಾರಿಗಿದೆಯೋ ಗೊತ್ತಾಯ್ತಾ? ಕಳ್ಳತನ ಆಗೋದು, ನಷ್ಟ ಆಗೋದು, ಋಣಾದಿ ಆಗೋದು, ಆರೋಗ್ಯ ಹಾನಿ ಆಗೋದು, ಅಧಿಕಾರಿಗಳಿಂದ ವೈರತ್ವ ಬರೋದು, ನೆಂಟರಿಷ್ಟರು ಹಾಗೂ ಬಂಧು ಬಂಧುಗಳ ಜಗಳ ಆಗೋದು, ಹೆಂಡತಿಯೊಂದಿಗೆ ವಿರಸ, ಮಕ್ಕಳೊಂದಿಗೆ ಮನಸ್ತಾಪ, ಈ ತೊಂದರೆ ಯಾರ್ಯಾರಿಗಿದೆಯೋ ಅವರಿಗೆಲ್ಲ ರಾಹುಗ್ರಹದು ಶಾಂತಿ ಮಾಡಿಸ್ಕೋಬೇಕು ಅವರು. ಗೊತ್ತಾಯ್ತಾ? ಈ ತೊಂದರೆಗಳಿಂದ ನೀಡುತ್ತಾನೆ. ಈ ತೊಂದರೆ ಇದ್ದವ್ರಿಗೆ ರಾಹು ಶಾಂತಿ ಮಾಡಿಕೊಂಡ್ರೆ ಹೋಗುತ್ತೆ. ರಾಹು ಪ್ರಯಾಣಿಕರನೂ ಆಗುವುದರಿಂದ ಜಾತಕದಲ್ಲಿ 10ನೇ ಮನೆಯಲ್ಲಿ ಇದ್ದರೆ ಉದ್ಯೋಗ ನಿಮಿತ್ತ ಹತ್ತಾರು ಸ್ಥಳಕ್ಕೆ ಪ್ರಯಾಣ ನೀಡುತ್ತಾನೆ. ವಿದೇಶಿ ಪ್ರಯಾಣ ಯೋಗದಲ್ಲಿ ರಾಹು ಬಹಳ ಪ್ರಮುಖ ಪಾತ್ರ ವಹಿಸುತ್ತಾನೆ. ವಿದೇಶಕ್ಕೆ ಹೋಗಬೇಕು ಅಂದರೆ ರಾಹುಗ್ರಹನೇ ನಮಗಿರಬೇಕು. ರಾಹುಗ್ರಹ ಹಿಂಗೆ ಅದಕ್ಕೆ ನಾವು ರಾಹುಗ್ರಹಕ್ಕೆ ನಾವು ಶಾಂತಿ ಮಾಡಿಸ್ಕೊಳ್ಳೇಬೇಕು. ರಾಹುಗ್ರಹದ ದೋಷದಿಂದಾಗಿ ಸಮಸ್ಯೆಗೆ ಒಳಗಾದವರು ಪರಿಹಾರಕ್ಕೆ ರಾಹು ಮಂತ್ರ ಜಪ, ತರ್ಪಣ ಹಾಗೂ ಶಾಂತಿ ಹವನ ಮಾಡಿಸುವುದು. ಜಾತಕದಲ್ಲಿ ರಾಹು ಉತ್ತಮ ಸ್ಥಿತಿಯಲ್ಲಿ ಇದ್ದು ರಾಹುದಶೆ ನಡೆಯುತ್ತಿದ್ದರೆ ಉತ್ತಮ ಗುಣಮಟ್ಟದ ಗೋಮೇಧಿಕ ರತ್ನವನ್ನು ಬೆಳ್ಳಿಯಲ್ಲಿ ಉಂಗುರ ಮಾಡಿಸಿ ಕ್ರಮವಾಗಿ ಅದನ್ನು ಬುಧವಾರ ಜಲ, ಗುರುವಾರ ಹಾಲು ಹಾಗೂ ಶುಕ್ರವಾರ ಉದ್ದಿನ ಬೇಳೆಯಲ್ಲಿ ಇರಿಸಿ ಸಂಸ್ಕಾರ ಆದ ನಂತರ ಶನಿವಾರದಂದು ಸೂರ್ಯೋದಯಕ್ಕೆ ಸರಿಯಾಗಿ ಅದನ್ನು ಪೂಜಿಸಿ ಧರಿಸಿದರೆ ಒಳ್ಳೆಯದು. ದುರ್ಗಾ ಸಪ್ತಶತಿ ಪಾರಾಯಣ, ಉದ್ದಿನಬೇಳೆ ದಾನ, ರಾಹುಕಾಲದಲ್ಲಿ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದು ಒಳ್ಳೆಯದು. ಅರಿಶಿನದಿಂದ ನಾಗನಿಗೆ ಅರ್ಚನೆ, ನಾಗಪ್ರತಿಷ್ಠೆ ಇತ್ಯಾದಿಗಳಿಂದಲೂ ತಕ್ಕ ಮಟ್ಟಿಗೆ ರಾಹು ಏನು ಮಾಡ್ತಾನೆ, ದೋಷದಿಂದ ನಾವು ಮುಕ್ತರಾಗಬಹುದು. ನಾವೇನು ಮಾಡಬೇಕು ಅಂದರೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸ್ಬೇಕು, ಇಲ್ಲಾಂದರೆ ಮಾಡಬೇಕು. ಉದ್ದಿನಬೇಳೆ ದಾನ ಮಾಡಿ. ರಾಹುಕಾಲದಲ್ಲಿ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದು ಒಳ್ಳೆಯದು. ಅರಿಶಿನದಿಂದ ನಾಗನಿಗೆ ಅರ್ಚನೆ ಮಾಡೋದು, ನಾಗಪ್ರತಿಷ್ಠೆ ಇತ್ಯಾದಿಗಳಲ್ಲಿ ಇದನ್ನು ಮಾಡಿದ್ರೆ ರಾಹು ದಶೆ ನಮಗೆ ತಕ್ಕ ಮಟ್ಟಿಗೆ ಕಡಿಮೆ ಆಗತ್ತೆ. ನಾವಾದರೆ ಮಾಡ್ಕೋಬೇಕು, ಮಾಡ್ಕೊಳ್ಳದೆ ಹೋದರೆ ನಾವು ಕಡಿಮೆ ಆಗಲ್ಲ. ನಮ್ಗೆ ಅದು ಬರೋದೇ ಬರೋದೇ ಬರುತ್ತೆ. ಯಾವುದೇ ದೋಷ ಇದ್ರೂ ಅದನ್ನು ನಾವು ತಪ್ಪಿಸೋಕ್ಕಾಗಲ್ಲ. ಅದನ್ನು ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡ್ಕೋಬೇಕಾದ್ರೆ ಈ ಪರಿಹಾರವನ್ನು ಈ ಥರ ಎಲ್ಲ ನಾವು ಮಾಡಿಕೊಂಡಾಗ ಕಡಿಮೆ ಆಗತ್ತೆ. ಇವತ್ತು ನಾವು ರಾಹುಗ್ರಹದ ಬಗ್ಗೆ ತಿಳ್ಕೊಂಡು ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 9/6/2025 ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ಬೆಳಗ್ಗೆ 8:37, ನಕ್ಷತ್ರ ವಿಶಾಖ, ಹಗಲು 3 ಗಂಟೆ 4 ನಿಮಿಷ, ಮಳೆ ಮೃಗಶಿರ 1ನೇ ಪಾದ. ರಾಹುಕಾಲ 7:35ರಿಂದ 9:11 ತನಕ ಇದೆ. ಗುಳಿಕ ಕಾಲ 9:11ರಿಂದ 1:59 ತನಕ ಇದೆ. ಯಮಗಂಡ ಕಾಲ 10:47ರಿಂದ 12:23 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಇದು ದಿನ 10 ಸರಿ ನೀವು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ.